ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೇವರ ಪೂಜೆಯನ್ನು ಮಾಡುವಾಗ ನಾವು ದೇವರಿಗೆ ಹೂವು, ಹಣ್ಣು, ದೀಪ, ಧೂಪ ಇತ್ಯಾದಿಗಳನ್ನು ಹೇಗೆ ಅರ್ಪಿಸುತ್ತೇವೋ ಹಾಗೆ ನೈವೇದ್ಯವನ್ನು ಅರ್ಪಿಸುತ್ತೇವೆ. ಯಾವ ದೇವರಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ದೇವರಿಗೆ ನೈವೇದ್ಯ ಅರ್ಪಿಸುವುದರ ಪ್ರಯೋಜನಗಳು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಶಿವ, ಗಣೇಶ, ವಿಷ್ಣು, ಕೃಷ್ಣ, ಆಂಜನೇಯನಿಗೆ ಇವುಗಳೇ ನೈವೇದ್ಯ. ಯಾವುದು ಅಂತ ನೋಡೋಣ. ಹಿಂದೂ ಧರ್ಮದಲ್ಲಿ ದೇವರನ್ನು ಪೂಜಿಸುವ ಕೊನೆಯಲ್ಲಿ ನಾವು ಯಾವ ದೇವರನ್ನು ಪೂಜಿಸುತ್ತಿದ್ದೇವೋ ಆ ದೇವರಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಇದನ್ನು ಪ್ರಸಾದವೆಂದು ಕೂಡ ಕರೆಯಲಾಗುತ್ತದೆ. ದೇವರನ್ನು ಪೂಜೆಯಲ್ಲಿ ಶೀಘ್ರದಲ್ಲೇ ಒಲಿಸಿಕೊಳ್ಳಲು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟದ ವರವನ್ನು ಪಡೆದುಕೊಳ್ಳೋದಕ್ಕಾಗಿ ಆಯಾ ದೇವರಿಗೆ ಪ್ರಿಯವಾದ ನೈವೇದ್ಯವನ್ನು ಪೂಜೆಯಲ್ಲಿ ಅರ್ಪಿಸಲಾಗುತ್ತದೆ. ದೇವರಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸುವುದರಿಂದ ವ್ಯಕ್ತಿಯ ಇಷ್ಟಾರ್ಥಗಳು ಈಡೇರುವುದು. ಯಾವ ದೇವರಿಗೆ ಯಾವ ಪ್ರಸಾದ ಅರ್ಪಿಸಬೇಕು ಎನ್ನುವ ಮಾಹಿತಿ ಹೀಗಿದೆ, ನೋಡೋಣ. ದೇವರಿಗೆ ನೈವೇದ್ಯವನ್ನು ಹೇಗೆ ಅರ್ಪಿಸಬೇಕು? ಯಾವುದೇ ದೇವರಿಗೆ ನಾವು ನೈವೇದ್ಯವನ್ನು ಅರ್ಪಿಸುವಾಗ ವಿಶೇಷ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ನೈವೇದ್ಯವನ್ನು ಅರ್ಪಿಸಬೇಕು. ಆದ್ದರಿಂದ ನೈವೇದ್ಯವು ಯಾವಾಗಲೂ ಶುದ್ಧ ಮತ್ತು ತಾಜಾವಾಗಿರಬೇಕು ಮತ್ತು ಅದನ್ನು ಅರ್ಪಿಸುವಾಗ ಮನಸ್ಸಿನಲ್ಲಿ ಭಕ್ತಿಯ ಭಾವನೆ ಇರಬೇಕು. ಪ್ರೀತಿಯಿಂದ ದೇವರಿಗೆ ನೈವೇದ್ಯ ಸಲ್ಲಿಸಬೇಕು. ಈ ರೀತಿಯಾಗಿ ನೈವೇದ್ಯವನ್ನು ಅರ್ಪಿಸುವುದರಿಂದ ದೇವರುಗಳು ಸಂತೋಷ ಪಡುತ್ತಾರೆ ಹಾಗೂ ಜನರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಅನುಗ್ರಹಿಸುತ್ತಾನೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದರಿಂದ ಧಾರ್ಮಿಕ ಭಾವನೆಗಳು ಬೆಳೆಯುತ್ತದೆ. ಗಣಪತಿ ದೇವನಿಗೆ ನೈವೇದ್ಯ. ಗಣಪತಿ ದೇವನನ್ನು ಎಲ್ಲ ದೇವರುಗಳಲ್ಲಿ ಮೊದಲ ಪೂಜಕನೆಂದು ಪರಿಗಣಿಸಲಾಗುತ್ತದೆ. ಗಣಪತಿ ಪೂಜೆಯ ಸಮಯದಲ್ಲಿ ನಾವು ಆತನಿಗೆ ನೈವೇದ್ಯವಾಗಿ ಮೋದಕ ಮತ್ತು ಲಡ್ಡುಗಳನ್ನು ಅರ್ಪಿಸಬೇಕು. ಇದು ಗಣಪತಿಗೆ ಅತ್ಯಂತ ನೆಚ್ಚಿನ ನೈವೇದ್ಯವೆಂದು ಪರಿಗಣಿಸಲಾಗಿದೆ. ಗಣೇಶನ ಪೂಜೆಯ ಸಮಯದಲ್ಲಿ ಅವನಿಗೆ ಮೋದಕವನ್ನು ಅರ್ಪಿಸುವುದು ತುಂಬಾನೇ ಉತ್ತಮ. ಇದರಿಂದ ಗಣೇಶನು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ ಮತ್ತು ಜನರ ಆಸೆಗಳನ್ನು ಪೂರೈಸುತ್ತಾನೆ ಎನ್ನುವ ನಂಬಿಕೆ.
ಎರಡನೆಯದು ವಿಷ್ಣು ದೇವನಿಗೆ Naivedhya. ಭಗವಾನ್ ವಿಷ್ಣುವಿನ ಆರಾಧನೆಯಲ್ಲಿ ಆತನಿಗೆ ಪ್ರಿಯವಾದ ಹಸುವಿನ ಹಾಲು ಮತ್ತು ರವೆ ಕೇಸರಿಬಾತ್ ಅಥವಾ ಪಾಯಸವನ್ನು ಅರ್ಪಿಸಬೇಕು. ಮತ್ತು ತುಳಸಿ ದಳವು ಆತನಿಗೆ ನೆಚ್ಚಿನ ವಸ್ತುವಾಗಿದೆ. ಆದ್ದರಿಂದ ವಿಷ್ಣುವಿಗೆ ನೈವೇದ್ಯ ಅರ್ಪಿಸುವಾಗ ತುಳಸಿ ದಳವನ್ನು ಕಡ್ಡಾಯವಾಗಿ ಅರ್ಪಿಸಬೇಕು. ಯಾಕಂದರೆ ತುಳಸಿ ದಳವಿಲ್ಲದೆ ವಿಷ್ಣುವಿನ ನೈವೇದ್ಯವನ್ನು ಅಪೂರ್ವವೆಂದು ಪರಿಗಣಿಸಲಾಗುತ್ತದೆ. ಕೇವಲ ತುಳಸಿಯನ್ನು ವಿಷ್ಣುವಿಗೆ ಅರ್ಪಿಸಿದರೂ ಅವನು ಸಂತುಷ್ಟನಾಗುತ್ತಾನೆ. ಮೂರನೆಯದು ರಾಮನಿಗೆ ನೈವೇದ್ಯ. ಅಯೋಧ್ಯೆಯ ದಶರಥಾನಂದನಾದ ರಾಜ ರಾಮನನ್ನು ಪೂಜಿಸುತ್ತಿರುವಾಗ ಆತನಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸುವ ಮೂಲಕ ಅವನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಕೇಸರಿ ಅಕ್ಕಿ ಮತ್ತು ಪಾಯಸವನ್ನು ವಿಷ್ಣು ದೇವನ ಪೂಜೆಯಲ್ಲಿ ಅರ್ಪಿಸಿದರೆ ರಾಮನು ಬಹುಬೇಗನೆ ಸಂತುಷ್ಟನಾಗುತ್ತಾನೆ ಎನ್ನುವ ನಂಬಿಕೆ. ಶ್ರೀಕೃಷ್ಣನಿಗೆ ನೈವೇದ್ಯ. 16 ಕಲೆಗಳಿಂದ ತುಂಬಿರುವ ಶ್ರೀಕೃಷ್ಣನ ಆರಾಧನೆಯಲ್ಲಿ ನೀವು ಯಾವಾಗಲೂ ಬೆಣ್ಣೆ ಮತ್ತು ಸಕ್ಕರೆ ಮಿಠಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇದಲ್ಲದೆ ಬೇಕಿದ್ದರೆ ತುಳಸಿ ಎಲೆಗಳನ್ನು ಸೇರಿಸಿ ಪಾಯಸ, ಹಲ್ವಾ, ಪೂರಂ ಹೋಳಿ, ಲಡ್ಡು ಮತ್ತು ಇನ್ನಿತರ ಸಿಹಿಯಾದ ವಸ್ತುಗಳನ್ನು ಅರ್ಪಿಸಬಹುದು. ಯಾಕಂದರೆ ಶ್ರೀಕೃಷ್ಣನು ವಿಷ್ಣುವಿನ ಅವತಾರವಾಗಿದ್ದಾನೆ. ನೀವು ವಿಷ್ಣುವಿಗೆ ಅರ್ಪಿಸುವ ನೈವೇದ್ಯವನ್ನು ಶ್ರೀಕೃಷ್ಣನಿಗೂ ಅರ್ಪಿಸಬಹುದು. ಶಿವನಿಗೆ ನೈವೇದ್ಯ. ಎಲ್ಲ ದೇವರುಗಳಲ್ಲಿ ಭಗವಾನ್ ಶಿವನ ಆರಾಧನೆಯನ್ನು ಅತ್ಯಂತ ಸರಳವೆಂದು ಪರಿಗಣಿಸಲಾಗಿದೆ. ನೀವು ಶೀಘ್ರದಲ್ಲೇ ಶಿವನ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ ಖಂಡಿತವಾಗಿಯೂ ಅವರ ಪೂಜೆಯಲ್ಲಿ ಆತನಿಗೆ ನೆಚ್ಚಿನ ಪಂಚಾಮೃತವನ್ನು ಪ್ರಸಾದವಾಗಿ ನೀಡಿ. ನೀವು ಬಯಸಿದರೆ ನೀವು ಅದರೊಂದಿಗೆ ಸ್ವಲ್ಪ ಭಾಂಗ್ ಅನ್ನು ಸಹ ನೀಡಬಹುದು. ಶಿವನಿಗೆ ಭಾಂಗನ್ನು ನೈವೇದ್ಯವಾಗಿ ಅರ್ಪಿಸುವುದರಿಂದ ಅವನು ನಿಮ್ಮ ಜೀವನದ ಸಮಸ್ಯೆಗಳನ್ನು ಬಹುಬೇಗನೆ ದೂರ ಮಾಡುತ್ತಾನೆ. ಆಂಜನೇಯನಿಗೆ ನೈವೇದ್ಯ. ಕಲಿಯುಗದಲ್ಲಿ ಅತ್ಯಂತ ಫಲಪ್ರದವೆಂದು ಪರಿಗಣಿಸಲಾದ ಹನುಮತ್ ಸಾಧನವನ್ನು ಮಾಡುವಾಗ ಆಂಜನೇಯ ಸ್ವಾಮಿಗೆ ಪ್ರಸಾದವಾಗಿ ಕಡುಬು, 5 ಬಗೆಯ ಡ್ರೈ ಫ್ರೂಟ್ಸ್, ಬೂಂದಿ, ಬೆಲ್ಲದಿಂದ ಮಾಡಿದ ಲಡ್ಡುಗಳು ಮತ್ತು ಸಿಹಿ ಪಾನನ್ನು ಅರ್ಪಿಸಬೇಕು. ನಿಮ್ಮ ಮೆಚ್ಚಿನ ಪ್ರಸಾದವನ್ನು ಆಂಜನೇಯ ಸ್ವಾಮಿಗೆ ನೈವೇದ್ಯವಾಗಿ ಅರ್ಪಿಸುವುದರಿಂದ ಆಂಜನೇಯನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಈ ರೀತಿ ನಿಮ್ಮ ನೆಚ್ಚಿನ ದೇವರಿಗೆ, ಎಲ್ಲ ದೇವರಿಗೆ ಕೂಡ ಯಾವ ಯಾವ ಪ್ರಸಾದವನ್ನು ನಾವು ನೈವೇದ್ಯವಾಗಿ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.